GBC YouTube ಗಣಿತ ಪಾಠದ ಚಾನಲ್ಗೆ ಸ್ವಾಗತ. 9ನೇ ತರಗತಿ ಮಕ್ಕಳೇ, ನಾವಿಂದು ಘಟಕ 15 ಸಂಭವನೀಯತೆ ಈ ಒಂದು ವಿಷಯದ ಬಗ್ಗೆ ನಾವಿಂದು ಅಧ್ಯಯನ ಮಾಡೋಣವೇ ಮಕ್ಕಳೇ. ಕೆಲವು ದಿನನಿತ್ಯದ ಜೀವನದಲ್ಲಿ ನಾವು ಅನೇಕ ಹೇಳಿಕೆಗಳನ್ನು ನೋಡಿರುತ್ತೇವೆ, ಕೇಳಿರುತ್ತೇವೆ. ಉದಾಹರಣೆಗೆ, ಬಹುಶಃ ಇವತ್ತು ಮಳೆ ಬರಬಹುದು, ಅವನು ಕಿರು ಪರೀಕ್ಷೆಯಲ್ಲಿ ಪಾಸಾಗುವುದು ನನಗೆ ಸಂದೇಹವಿದೆ, ವಾರ್ಷಿಕ ಪರೀಕ್ಷೆಯಲ್ಲಿ ಸಹನ ಪ್ರಥಮ ಸ್ಥಾನ ಪಡೆಯುವ ಸಂಭವ ಹೆಚ್ಚಿದೆ, ಡೀಸೆಲ್ ದರ ಏರುವ ಸಾಧ್ಯತೆಗಳು ಹೆಚ್ಚಿವೆ, ಇಂದಿನ ಪಂದ್ಯದಲ್ಲಿ ಭಾರತವು ಟಾಸ್ ಗೆಲ್ಲುವ ಅವಕಾಶವು 50-50 ಆಗಿದೆ. ಈ ಮೇಲಿನ ಎಲ್ಲ ಹೇಳಿಕೆಗಳಲ್ಲಿ ಕೂಡ ಬಹುಶಃ, ಸಂದೇಹ, ಹೆಚ್ಚಿನ ಸಂಭವ, ಅವಕಾಶಗಳು ಇತ್ಯಾದಿ ಪದಗಳು ಅನಿಶ್ಚಿತತೆಯನ್ನು ಸೂಚಿಸುತ್ತವೆ. ಉದಾಹರಣೆಗೆ ನಾವು ಮೊದಲನೇ ಹೇಳಿಕೆಯಲ್ಲಿ ಬಹುಶಃ ಇವತ್ತು ಮಳೆ ಬರಬಹುದು, ಬಹುಶಃ ಮಳೆ ಅಂದರೆ ಈ ದಿನ ಮಳೆ ಬರಬಹುದು, ಬರದೇ ಇರಬಹುದು ಎಂಬ ಅರ್ಥವನ್ನು ನೀಡುತ್ತದೆ. ಇಂತಹದ್ದೇ ಸಂದರ್ಭದಲ್ಲಿ ಹಿಂದೆ ಮಳೆ ಬಂದ ಅನುಭವದ ಆಧಾರದಲ್ಲಿ ನಾವು ಇಂದು ಮಳೆ ಬರಬಹುದೆಂದು ಊಹಿಸಿದ್ದೇವೆ. ಅದೇ ರೀತಿ 2ರಿಂದ 5ರವರೆಗಿನ ಎಲ್ಲ ಹೇಳಿಕೆಗಳಲ್ಲೂ ಇದೇ ರೀತಿ ಊಹೆಗಳನ್ನು ಮಾಡಲಾಗಿದೆ. ಅನೇಕ ಸಂದರ್ಭಗಳಲ್ಲಿ ಬಹುಶಃ ಇತ್ಯಾದಿ ಪದಗಳ ಅನಿಶ್ಚಿತತೆಯನ್ನು ಸಂಭವನೀಯತೆಯ ಮೂಲಕ ಸಾಂಖ್ಯಿಕವಾಗಿ ಎಳೆಯಲು ಸಾಧ್ಯವಿದೆ. ಅಂದರೆ ಒಂದು ಅನಿಶ್ಚಿತ, ಒಂದು ನಿರ್ದಿಷ್ಟವಾದ ಒಂದು ಘಟನೆಯ ಅನಿಶ್ಚಿತತೆಯನ್ನು ಹೊಂದಿರುವ ಘಟನೆಯನ್ನು ಕೂಡ ನಾವು ಗಣಿತದಲ್ಲಿ ಅಳತೆ ಮಾಡಬಹುದು. ಇಂಥ ಒಂದು ಅನಿಶ್ಚಿತತೆಯನ್ನು ಅಳತೆ ಮಾಡುವ ಒಂದು ಗಣಿತದ ವಿಭಾಗವೇ ಸಂಭವನೀಯತೆ. ಅಂದರೆ ಸಂಭವನೀಯತೆಯು ಪ್ರಾರಂಭವಾಗಿ ಇವತ್ತು ಎಲ್ಲ ಭೌತವಿಜ್ಞಾನ, ವಾಣಿಜ್ಯಶಾಸ್ತ್ರ, ಜೀವವಿಜ್ಞಾನ, ಔಷಧೀಯ ವಿಜ್ಞಾನ, ಹವಾಮಾನ ಮುನ್ಸೂಚನೆ ಮುಂತಾದ ಕ್ಷೇತ್ರದಲ್ಲಿ ಮೊದಲು ಅದು ಪ್ರಾರಂಭ ಆಗಿದ್ದೇ ಸಂಭವನೀಯತೆ ಜೂಜಾಟದಿಂದ. ಜೂಜಾಟದಿಂದ ಪ್ರಾರಂಭವಾಗಿದ್ದಂಥ ಸಂಭವನೀಯತೆ ಇವತ್ತು ಅನೇಕ ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಇದನ್ನು ಬಳಸಲಾಗುತ್ತಿದೆ ಮಕ್ಕಳೇ. ಸಂಭವನೀಯತೆ ಬಗ್ಗೆ ಹೇಳಬೇಕಾದ್ರೆ ನಾವು ಇಬ್ಬರು ಗಣಿತಜ್ಞರನ್ನು ನಿಜವಾಗ್ಲೂ ಕೂಡ ನೆನಪು ಮಾಡ್ಕೊಂಡ್ಲೇಬೇಕು. ಒಂದು ಬ್ಲೇಸ್ ಪ್ಯಾಸ್ಕಲ್, ಇನ್ನೊಂದು ಪಿಯರಿ ಡಿ ಫಾರ್ಮಾಟ್. ಸಂಭವನೀಯತೆ ಎಂಬ ಪರಿಕಲ್ಪನೆ ಅತ್ಯಂತ ವಿಸ್ಮಯ ರೀತಿಯಲ್ಲಿ ಅಭಿವೃದ್ಧಿಯಾಯಿತು. 1654ರಲ್ಲೇ ಚೆವಲೈರ್ ಡಿ ಮೆರಿ ಎಂಬ ಜೂಜುಗಾರನು 17ನೇ ಶತಮಾನದ ಫ್ರೆಂಚ್ ತತ್ವಜ್ಞಾನಿ ಮತ್ತು ಗಣಿತಜ್ಞರಾದ ಬ್ಲೇಸ್ ಪ್ಯಾಸ್ಕಲ್ ರವರನ್ನು ದಾಳಗಳಿಗೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳಿಗಾಗಿ ಭೇಟಿ ಮಾಡಿದನು. ಈ ಸಮಸ್ಯೆಗಳಲ್ಲಿ ಆಸಕ್ತಿ ಹೊಂದಿದ ಪ್ಯಾಸ್ಕಲ್ ಅವುಗಳನ್ನು ಅಭ್ಯಾಸಿಸಿ ಮತ್ತು ಇನ್ನೋರ್ವ ಫ್ರೆಂಚ್ ಗಣಿತಜ್ಞರಾಗಿರ್ತಕ್ಕಂಥ ಪಿಯರಿ ಡಿ ಫಾರ್ಮಾಟ್ರೊಂದಿಗೆ ಚರ್ಚೆ ಮಾಡ್ತಾರೆ. ಆಗ ಪ್ಯಾಸ್ಕಲ್ ಮತ್ತು ಫಾರ್ಮಾಟ್ ಇವರಿಬ್ಬರು ಸಮಸ್ಯೆಗಳಿಗೆ ಪರಿಹಾರವನ್ನು ಸ್ವತಂತ್ರವಾಗಿ ಕಂಡುಹಿಡಿದರು. ಈ ಕಾರ್ಯವು ಸಂಭವನೀಯತೆಯ ತತ್ವದ ಆರಂಭಿಕ ಹೆಜ್ಜೆ ಅಂತಲೇ ನಾವು ಹೇಳ್ಬೋದು ಮಕ್ಕಳೇ.
ಮಕ್ಕಳೇ, ಸಂಭವನೀಯತೆಗೆ ಸಂಬಂಧಪಟ್ಟಂಥ ಒಂದು ಉದಾಹರಣೆಯನ್ನು ನಾವು ನೋಡುವುದಾದರೆ, ಒಂದು ನಾಣ್ಯವನ್ನು ಕೆಳಗಿನ ಆವೃತ್ತಿಯಲ್ಲಿ 1000 ಸಲ ಚಿಮ್ಮಲಾಗಿದೆ. ಆಗ ಹೆಡ್ ಅಂದರೆ ಶಿರ ಬೀಳ್ತಕ್ಕಂಥದ್ದು 455 ಬಾರಿ, ಪುಚ್ಚ ಬೀಳ್ತಕ್ಕಂಥದ್ದು 545 ಬಾರಿ. ಈ ಘಟನೆಯ ಸಂಭವನೀಯತೆಯನ್ನು ಲೆಕ್ಕಾಚಾರ ಮಾಡಿ ಅಂತ ಕೊಟ್ಟಿದ್ದಾರೆ. ನಾಣ್ಯವನ್ನು 1000 ಸಲ ಚಿಮ್ಮುವುದರಿಂದ ಒಟ್ಟು ಯತ್ನಗಳ ಸಂಖ್ಯೆ 1000 ಅಂತ ಹೇಳಿ ತೆಗೆದುಕೊಳ್ತೀವಿ. ಇಲ್ಲಿ ಶಿರ ಪಡೆಯುವ ಘಟನೆ ಮತ್ತು ಪುಚ್ಚ ಪಡೆಯುವ ಘಟನೆಗಳನ್ನು ಕ್ರಮವಾಗಿ ನಾವು ಇ ಮತ್ತು ಎಫ್ ಅಂತ ಇಟ್ಕೊಳ್ಳೋಣ. ಆಗ ಈ ಸಂಭವಿಸುವ ಸಂಖ್ಯೆ ಅಂದರೆ ಶಿರ ಪಡೆಯುವ ಸಂಖ್ಯೆ 455 ಆಗಿರೋದ್ರಿಂದ P of E probability of ಅಂದರೆ ಈ ಘಟನೆಯ ಸಂಭವನೀಯತೆ P of E is equal to 1000ಕ್ಕೆ 455, ಆದ್ದರಿಂದ 0.455 ಅಂದರೆ 1000ಕ್ಕೆ 455 ಬಾರಿ ಶಿರಗಳು ಬೀಳುವ ಸಾಧ್ಯತೆ ಇದೆ. ಇದನ್ನು ಸುಲಭ ರೂಪಕ್ಕೆ ತಂದರೆ 0.455 ಆಗುತ್ತೆ. ಇದೇ ರೀತಿ ಪುಚ್ಚ ಪಡೆಯುವ ಘಟನೆಯ ಸಂಭವನೀಯತೆ is equal to ಪುಚ್ಚಗಳ ಸಂಖ್ಯೆ ಡಿವೈಡೆಡ್ ಬೈ ಒಟ್ಟು ಯತ್ನಗಳ ಸಂಖ್ಯೆ. ಒಟ್ಟು 1000 ಸಲ ಪ್ರಯತ್ನ ಮಾಡಿರೋದು, ಹಾಗಾಗಿ ಪಿ ಆಫ್ ಎಫ್ ಅಂದರೆ ಪ್ರಾಬಬಿಲಿಟಿ ಆಫ್ ಎಫ್ ಅಂದರೆ ಎಫ್ ಘಟನೆಯ ಸಂಭವನೀಯತೆ is equal to 1000ಕ್ಕೆ 545, ಆದ್ದರಿಂದ 0.545 ಆಗುತ್ತೆ. ಇವೆರಡೂ ಘಟನೆಗಳನ್ನು ಕೂಡಿದರೆ ಮೊತ್ತ 1 ಬರುತ್ತೆ. ಅಂದರೆ ಪ್ರತಿ ಯತ್ನದ ಸಾಧ್ಯತೆ ಫಲಿತಾಂಶಗಳು ಇ ಮತ್ತು ಎಫ್ ಮಾತ್ರ ಆಗಿದೆ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು ಮಕ್ಕಳೇ. ಮತ್ತೊಂದು ಉದಾಹರಣೆಯನ್ನು ನಾವು ಗಮನಿಸುವುದಾದರೆ, ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ 500 ಸಲ ಚಿಮ್ಮಲಾಗಿದೆ ಮತ್ತು ಫಲಿತಾಂಶವು ಈ ಕೆಳಗಿನಂತೆ ದೊರೆಯುತ್ತಿದೆ. ಎರಡು ಶಿರಗಳು 105 ಸಲ, ಒಂದು ಶಿರ 275 ಸಲ ಬಿದ್ದಿದೆ. ಶಿರವಲ್ಲದ ಘಟನೆ ಯಾವುದು ಶಿರವಲ್ಲದ ಘಟನೆ 120 ಸಲ ಇದೆ. ಪ್ರತಿ ಘಟನೆಯಲ್ಲಿ ದೊರೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಹಾಗಾದರೆ ಮಕ್ಕಳೇ, ನಾವಿಲ್ಲಿ ಪಡಿತಕ್ಕಂಥ ಎರಡು ಶಿರಗಳು 105 ಸಲ ಅಂದರೆ ಎರಡು ಶಿರಗಳನ್ನು ಪಡೆಯುವ ಘಟನೆಯನ್ನು ನಾವು ಎ ಅಂತ ಇಟ್ಕೊಳ್ಳೋಣ ಮಕ್ಕಳೇ, ಎ ಆಗಿರಲಿ. ಹಾಗಾದರೆ ಒಂದು ಶಿರವನ್ನು 275 ಸಲ ಪಡಿತೀವಿ, ಈ ಘಟನೆಯನ್ನು ಬಿ ಅಂತ ಇಟ್ಕೊಳ್ಳೋಣ ಮಕ್ಕಳೇ. ಶಿರವಲ್ಲದ ಘಟನೆಯನ್ನು ಸಿ ಅಂತ ಇಟ್ಕೊಳ್ಳೋಣ ಮಕ್ಕಳೇ. ಹಾಗಾದರೆ ಎ ಘಟನೆ ಇಲ್ಲಿ ಎರಡು ಶಿರಗಳು 105 ಸಲ ಬೀಳ್ತವೆ. ಹಾಗಾದರೆ ಪಿ ಆಫ್ ಎ ಅಂದರೆ ಎರಡು ಶಿರಗಳನ್ನು ಪಡೆಯುವ ಘಟನೆಯನ್ನು ಎ ಅಂತ ಇಟ್ಕೊಂಡಿದ್ದೀವಿ. ಹಾಗಾದರೆ ಎರಡು ಶಿರಗಳನ್ನು ಪಡೆಯುವ ಘಟನೆ P of A, probability of A, P of A is equal to ಸೂತ್ರ ಏನು ಅಂದರೆ ಎನ್ ಆಫ್ ಎ ಅಂದರೆ ಎ ಘಟನೆಗಳ ಆಗುವ ಸಾಧ್ಯತೆ, ಅಂದರೆ ಎ ಘಟನೆಯಲ್ಲಿ ಎರಡು ಶಿರಗಳನ್ನು ಪಡೆಯುವ ಸಾಧ್ಯತೆ ಡಿವೈಡೆಡ್ ಬೈ ಒಟ್ಟು ಯತ್ನಗಳ ಸಂಖ್ಯೆಯನ್ನು ನಾವು ಎನ್ ಆಫ್ ಎಸ್ ಅಂತ ಕರೆಯೋಣ. ಹಾಗಾದರೆ ಇಲ್ಲಿ ಇರ್ತಕ್ಕಂಥ ಸೂತ್ರ, ಹಾಗಾದರೆ ಇಲ್ಲೇನಂತ ಬರಿಬೋದು? N of A is equal to 105. ಯಾಕೆಂದರೆ ಎರಡು ಶಿರಗಳನ್ನು ಪಡೆಯುವ ಸಾಧ್ಯತೆ ಎಷ್ಟಕ್ಕೆ? ಎನ್ ಆಫ್ ಎಸ್ ಅಂದರೆ ಒಟ್ಟು 500 ಸಲ ನಾಣ್ಯವನ್ನು ಚಿಮ್ಮಲಾಗಿದೆ. ಹಾಗಾಗಿ N of A is equal to 500ನೇ 105 ಅಂತ ಹೇಳ್ಬೋದು ಮಕ್ಕಳೇ. ಅದೇ ರೀತಿ ನಾವು ಪಿ ಆಫ್ ಬಿ ಅನ್ನು ನೇರವಾಗಿ ನಾವು ಬರೆಯೋದಾದರೆ P of B is equal to ಮಕ್ಕಳೇ, ಇದನ್ನ ಇನ್ನೊಂದು ಸತಿ ಬರೆಯೋದಾದರೆ ನಾವು ಹಾಗಾದರೆ ಪಿ ಆಫ್ ಬಿ ಅನ್ನು ತೆಗೆದುಕೊಳ್ಳೋಣ. ಈಗ ಈ ಘಟನೆಯನ್ನು ನಾವು ಪಿ ಆಫ್ ಬಿ ಅಂತ ತೆಗೆದುಕೊಂಡಿದ್ದೀವಿ. ಯಾವುದು? ಒಂದು ಶಿರವನ್ನು ಪಡೆಯುವ ಘಟನೆ ಪಿ ಆಫ್ ಬಿ ಅಂತ ತೆಗೆದುಕೊಂಡಿದ್ದೀವಿ. ಹಾಗಾದರೆ ನಾವು ಸೂತ್ರ ಏನು? P of B is equal to ಅಂದರೆ ಬಿ ಘಟನೆಯನ್ನು ಪಡೆಯುವ ಸಂಭವನೀಯತೆ. ಬಿ ಘಟನೆ ಏನು? ಒಂದು ಶಿರವನ್ನು ಪಡೆಯುವ ಸಂಭವನೀಯತೆ. P of B is equal to N of B ಅಂದರೆ ಸಾಧ್ಯತೆಗಳ ಸಂಖ್ಯೆ, ಬಿ ಘಟನೆಯ ಒಟ್ಟು ಸಾಧ್ಯತೆಗಳ ಸಂಖ್ಯೆ ಡಿವೈಡೆಡ್ ಬೈ ಎಲ್ಲ ಘಟನೆಯ ಒಟ್ಟು ಸಾಧ್ಯತೆ ಫಲಿತಗಳ ಒಟ್ಟು ಸಂಖ್ಯೆ ಎನ್ ಆಫ್ ಎಸ್. ಹಾಗಾದರೆ P of B is equal to N of B ಅಂದರೆ 275 ಡಿವೈಡೆಡ್ ಬೈ 500 ಎಂದು ಹೇಳಬಹುದು. ಹಾಗಾದರೆ P of B is equal to 275 divided by 500 ಅಂತ ಆಗುತ್ತೆ. ಇದು ಬಿ ಘಟನೆ ಅಂದರೆ ಒಂದು ಶಿರವನ್ನು ಪಡೆಯುವ ಸಂಭವನೀಯತೆ 500ಕ್ಕೆ 275 ಬಾರಿ ಎಂದು ಹೇಳ್ಬೋದು. ಹಾಗಾದರೆ ಮಕ್ಕಳೇ, ನಾವು ಸಿ ಘಟನೆಯನ್ನು ಪಡೆಯುವ ಸಂಭವನೀಯತೆ ಅಂದರೆ ಶಿರವಲ್ಲದ ಘಟನೆಯನ್ನು ನಾವು ಸಿ ಅಂತ ಇಟ್ಕೊಳ್ಳೋಣ. ಆಗ P of C is equal to N of C by N of S. ಅಂದರೆ ಸಿ ಘಟನೆಯನ್ನು ಪಡೆಯುವ ಸಂಭವನೀಯತೆ, ಶಿರವಲ್ಲದ ಘಟನೆಯನ್ನು ಪಡೆಯುವ ಸಂಭವನೀಯತೆ N of C by N of S. ಹಾಗಾದರೆ which is equal to N of C ಶಿರವಲ್ಲದ ಘಟನೆಗಳ ಸಂಖ್ಯೆ 120, ಒಟ್ಟು ಎಷ್ಟಕ್ಕೆ? ಎನ್ ಆಫ್ ಎಸ್ ಅಂತಕ್ಕಂಥದ್ದು 500ಕ್ಕೆ. ಹಾಗಾದರೆ 500ಕ್ಕೆ 170 ಶಿರವಲ್ಲದ ಘಟನೆಗಳು ಆಗಿರ್ತವೆ ಅಂತ ನಾವು ಹೇಳ್ಬೋದು ಮಕ್ಕಳೇ. ಮಕ್ಕಳೇ, ಇನ್ನೊಂದು ಉದಾಹರಣೆಯನ್ನು ಗಮನಿಸುವುದಾದರೆ, ಬೀಜಗಳು ತುಂಬಿರುವ 5 ಚೀಲಗಳಿಂದ ತಲಾ 50 ಬೀಜಗಳನ್ನು ಯಾದೃಚ್ಛಿಕವಾಗಿ ಆರಿಸಲಾಗಿದೆ ಮತ್ತು ಅವುಗಳನ್ನು ಮೊಳಕೆಯೊಡೆಯಲು ಆದರ್ಶ ವಾತಾವರಣದಲ್ಲಿ ಇರಿಸಲಾಗಿದೆ. 20 ದಿನಗಳ ನಂತರ ಮೊಳಕೆಯೊಡೆದ ಪ್ರತಿ ಚೀಲದ ಬೀಜಗಳ ಸಂಖ್ಯೆಯನ್ನು ಲೆಕ್ಕಾಚಾರ ಮಾಡಿ ಕೆಳಗಿನಂತೆ ದಾಖಲಿಸಿದೆ. ಒಂದನೇ ಚೀಲದಲ್ಲಿ ಮೊಳಕೆಯೊಡೆದ ಬೀಜಗಳ ಸಂಖ್ಯೆ 40, ಎರಡನೇ ಚೀಲದಲ್ಲಿ ಮೊಳಕೆಯೊಡೆದ ಬೀಜಗಳ ಸಂಖ್ಯೆ 48, ಮೂರನೇ ಚೀಲದಲ್ಲಿ ಮೊಳಕೆಯೊಡೆದ ಬೀಜಗಳ ಸಂಖ್ಯೆ 42, ನಾಲ್ಕನೇ ಚೀಲದಲ್ಲಿ ಮೊಳಕೆಯೊಡೆದ ಬೀಜಗಳ ಸಂಖ್ಯೆ 39, ಐದನೇ ಚೀಲದಲ್ಲಿ ಮೊಳಕೆಯೊಡೆದ ಬೀಜಗಳ ಸಂಖ್ಯೆ 41. ಕೆಳಗಿನಂತೆ ಮೊಳಕೆಯೊಡೆದ ಬೀಜಗಳ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಒಂದು ಚೀಲದಲ್ಲಿ 40ಕ್ಕಿಂತ ಹೆಚ್ಚು ಬೀಜಗಳು.
ಒಂದು ಚೀಲದಲ್ಲಿ 49 ಬೀಜಗಳು, ಒಂದು ಚೀಲದಲ್ಲಿ 35ಕ್ಕಿಂತ ಹೆಚ್ಚು ಬೀಜಗಳು. ಹಾಗಾದರೆ ಒಟ್ಟು ಚೀಲಗಳ ಸಂಖ್ಯೆ 5 ಇದೆ ಅಂತ ನಮಗೆ ಗೊತ್ತಿದೆ. ಹಾಗಾದರೆ 50 ಬೀಜಗಳಲ್ಲಿ 40ಕ್ಕಿಂತ ಹೆಚ್ಚು ಮೊಳಕೆಯೊಡೆದ ಬೀಜಗಳಿರುವ ಚೀಲಗಳ ಸಂಖ್ಯೆ ಇಲ್ಲಿ 40ಕ್ಕಿಂತ ಹೆಚ್ಚು ಮೊಳಕೆಯೊಡೆದ ಬೀಜಗಳ ಸಂಖ್ಯೆ ಇರತಕ್ಕಂಥದ್ದು, ಚೀಲಗಳ ಸಂಖ್ಯೆ ಇಲ್ಲಿ ಇರ್ತಕ್ಕಂಥದ್ದು ಒಟ್ಟು ಎಷ್ಟು ಸಂಖ್ಯೆ 3 ಇದೆ. 40ಕ್ಕಿಂತಲೂ ಹೆಚ್ಚಾಗಿರ್ತಕ್ಕಂಥದ್ದು ಅಂದರೆ ಅಲ್ಲಿ 48 ಮತ್ತು 42, 41 ಆ ಮೂರನ್ನು ತೆಗೆದುಕೊಳ್ತೀವಿ. ಆದ್ದರಿಂದ ಎನ್ ಆಫ್ ಪಿ ಅಥವಾ ಇಲ್ಲಿ ಪ್ರೊಬಬಿಲಿಟಿ ಒಂದು ಚೀಲದಲ್ಲಿ 40ಕ್ಕಿಂತ ಹೆಚ್ಚು ಮೊಳಕೆ ಹೊಡೆದಿರೋದು 5ಕ್ಕೆ 3 ಸಾಧ್ಯತೆ. ಒಟ್ಟು ಚೀಲಗಳ ಸಂಖ್ಯೆ 5, ಹಾಗಾದರೆ 40ಕ್ಕಿಂತ ಹೆಚ್ಚಿರ್ತಕ್ಕಂಥವು 3, ಹಾಗಾಗಿ 5ನೇ 3. ಅದು ಸುಲಭ ರೂಪಕ್ಕೆ ಗೊಳಿಸಿದಾಗ 0.6 ಆಗುತ್ತೆ. ಇಲ್ಲಿ ನೆಕ್ಸ್ಟು ನೋಡಿ, ಎರಡನೇದು 49 ಬೀಜಗಳು ಮೊಳಕೆಯೊಡೆದ ಚೀಲಗಳ ಸಂಖ್ಯೆ ಅಂತ ಹೇಳಿದ್ದಾರೆ. ಯಾವ ಚೀಲನೂ ಕೂಡ 49 ಬೀಜಗಳು ಮೊಳಕೆಯೊಡೆದ 49 ಬೀಜಗಳು ಮೊಳಕೆಯೊಡೆದಂಥದ್ದು ಇಲ್ಲ. ಎರಡನೇ ಚೀಲದಲ್ಲೂ ಇಲ್ಲ, ಮೂರನೇ ಚೀಲದಲ್ಲೂ ಇಲ್ಲ. ಎರಡನೇ 48 ಗರಿಷ್ಠ. ಹಾಗಾಗಿ 49 ಬೀಜಗಳು ಮೊಳಕೆಯೊಡೆದ ಚೀಲಗಳ ಸಂಖ್ಯೆ is equal to 0 ಅಂತಲೇ ಹೇಳ್ಬೋದು. ಹಾಗಾದರೆ ಒಂದು ಚೀಲದಲ್ಲಿ 49 ಬೀಜಗಳು ಮೊಳಕೆಯೊಡೆದದ್ದು 5ಕ್ಕೆ 0 ಅಂದರೆ is equal to 0. 35ಕ್ಕಿಂತ ಹೆಚ್ಚು ಬೀಜಗಳು ಮೊಳಕೆಯೊಡೆದ ಚೀಲಗಳ ಸಂಖ್ಯೆ ಅಂದರೆ ಎಲ್ಲ ಯಾವುದೇ ಚೀಲ ತೆಗೆದುಕೊಳ್ಳಿ, ಒಂದನೇ ಚೀಲ 35ಕ್ಕಿಂತ ಜಾಸ್ತಿ ಇದೆ, ಎರಡನೇದು 35ಕ್ಕಿಂತ ಜಾಸ್ತಿ ಇದೆ, ಮೂರನೇದು ಕೂಡ 35ಕ್ಕಿಂತ ಜಾಸ್ತಿ ಇದೆ, ನಾಲ್ಕನೇದು ಕೂಡ 35ಕ್ಕಿಂತ ಜಾಸ್ತಿ ಇದೆ, ಐದನೇದು ಕೂಡ 35ಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ 35ಕ್ಕಿಂತ ಹೆಚ್ಚು ಬೀಜಗಳು ಮೊಳಕೆಯೊಡೆದ ಚೀಲಗಳ ಸಂಖ್ಯೆ ಎಲ್ಲವೂ ಅಂದರೆ 5 ಕೂಡ ಆಗಿರುತ್ತೆ. ಹಾಗಾಗಿ is equal to 5 ಎಂದು ಹೇಳಬಹುದು. ಮಕ್ಕಳೇ, ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಒಬ್ಬ ಬ್ಯಾಟ್ಸ್ ವುಮೆನ್ ಮಹಿಳಾ ದಾಂಡಿಗ ಎದುರಿಸಿದ 30 ಎಸೆತಗಳಲ್ಲಿ 6 ಬೌಂಡ್ರಿಗಳನ್ನು ಬಾರಿಸುತ್ತಾಳೆ. ಅವಳು ಬೌಂಡ್ರಿ ಒಡೆಯದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಬೌಂಡ್ರಿ ಒಡೆಯದ ಸಂಭವನೀಯತೆಯನ್ನು ನಾವೀಗ ಕಂಡುಹಿಡಿಯಬೇಕು ಮಕ್ಕಳೇ. ಮಹಿಳಾ ದಾಂಡಿಗಳು ಬೌಂಡ್ರಿ ಒಡೆಯುವ ಸಂಖ್ಯೆ 6, ಬೌಂಡ್ರಿ ಒಡೆಯುವ ಬಾಲುಗಳ ಸಂಖ್ಯೆ 6. ಬೌಂಡರಿ ಒಡೆಯುವ ಬಾಲ್ಗಳ ಸಂಖ್ಯೆ 6. ಹಾಗಾದರೆ ಬೌಂಡ್ರಿ ಒಡೆಯದೇ ಇರುವ ಬಾಲ್ಗಳ ಸಂಖ್ಯೆ ಘಟನೆಯನ್ನು ಬಿ ಅಂತ ಇಟ್ಕೊಳ್ಳೋಣ. ಬೌಂಡ್ರಿ ಒಡೆಯದೇ ಇರುವ ಬಾಲ್ಗಳ ಸಂಖ್ಯೆ ಒಟ್ಟಾರೆ 30 ಎಸೆತಗಳಲ್ಲಿ 6 ಎಸೆತಗಳಲ್ಲಿ ಒಡೆದ್ರಿಂದ ಇನ್ನು 30 ಮೈನಸ್ 6, ಇನ್ನು 24 ಎಸೆತಗಳಲ್ಲಿ ಬೌಂಡ್ರಿಯನ್ನು ಒಡೆಯದೇ ಇರುವುದು. ಇದೇನಿದು 24 ಎಸೆತಗಳು ಬೌಂಡರಿ ಒಡೆಯದೇ ಇರುವ ಎಸೆತಗಳು. ಬೌಂಡರಿ ಒಡೆಯದೇ ಇರುವುದು. ಬೌಂಡರಿ ಒಡೆಯದೇ ಇರುವುದು ಒಟ್ಟು 24. ಹಾಗಾದರೆ ನಾವಿಲ್ಲಿ ಬೌಂಡ್ರಿ ಒಡೆಯದ ಘಟನೆಯನ್ನು ಬಿ ಅಂತ ಇಟ್ಕೊಂಡಿದ್ದೀವಿ ಮಕ್ಕಳೇ. ಹಾಗಾದರೆ ಬೌಂಡ್ರಿ ಒಡೆಯದ ಘಟನೆಯ ಸಂಭವನೀಯತೆಯನ್ನು ಕಂಡುಹಿಡಿದಾದರೆ ಪಿ ಆಫ್ ಬಿ ಅಂದರೆ ಬೌಂಡರಿಯನ್ನು ಒಡೆಯದ ಘಟನೆಗಳ ಸಂಭವನೀಯತೆ P of B is equal to ಸೂತ್ರ N of B divided by N of S. ಒಟ್ಟು ಎಸೆತಗಳನ್ನು ಎನ್ ಆಫ್ ಎಸ್ 30 ಅಂತ ಇಟ್ಕೊಳ್ಳೋಣ. ಹಾಗಾದರೆ ಬೌಂಡ್ರಿ ಒಡೆಯದ ಘಟನೆಗಳ ಸಂಖ್ಯೆ ಎಷ್ಟು? 24. ಒಟ್ಟು ಎಸೆತಗಳೆಷ್ಟು? 30. ಹಾಗಾದರೆ ನಾವು ಇದನ್ನು ಸುಲಭ ರೂಪಕ್ಕೂ ಕೂಡ ತರ್ಬೋದು. 2 1 2, 2 2 4, ಇಲ್ಲಿ 2 15 15 2 30, ಅಥವಾ 3 4 12, 3 5 15 ಅಂತಲೂ ಕೂಡ ಬರಿಬೋದು. ಹಾಗಾಗಿ ಬೌಂಡ್ರಿ ಒಡೆಯದ ಸಾಧ್ಯತೆ 5ಕ್ಕೆ 4 ಭಾಗ ಅಥವಾ 30ಕ್ಕೆ 24 ಭಾಗ ಮಹಿಳಾ ದಾಂಡಿಗಳು ಬೌಂಡ್ರಿ ಒಡೆಯದ ಸಂಭವನೀಯತೆ ಇದೆ. ಇಬ್ಬರು ಮಕ್ಕಳಿರುವ 1500 ಕುಟುಂಬಗಳನ್ನು ಯಾದೃಚ್ಛಿಕವಾಗಿ ಆರಿಸಲಾಗಿದೆ ಮತ್ತು ಈ ಕೆಳಗಿನ ದತ್ತಾಂಶಗಳನ್ನು ದಾಖಲಿಸಲಾಗಿದೆ. ಒಂದು ಕುಟುಂಬದಲ್ಲಿ ಹುಡುಗಿಯರ ಸಂಖ್ಯೆ 2, ಕುಟುಂಬಗಳ ಸಂಖ್ಯೆ 475. ಒಂದು ಕುಟುಂಬದಲ್ಲಿ ಹುಡುಗಿಯರ ಸಂಖ್ಯೆ 1, ಕುಟುಂಬಗಳ ಸಂಖ್ಯೆ 814. ಒಂದು ಕುಟುಂಬದಲ್ಲಿ ಹುಡುಗಿಯರ ಸಂಖ್ಯೆ 0, ಕುಟುಂಬಗಳ ಸಂಖ್ಯೆ 211. ಇದರರ್ಥ ಎರಡು ಹುಡುಗಿಯರಿರ್ತಕ್ಕಂಥ ಕುಟುಂಬಗಳು 475 ಇವೆ, ಒಂದು ಹುಡುಗಿಯರನ್ನು ಹೊಂದಿರತಕ್ಕಂಥ ಕುಟುಂಬಗಳು 814 ಇವೆ ಮತ್ತು ಯಾವುದೇ ಹುಡುಗಿಯರನ್ನು ಹೊಂದದೇ ಇರತಕ್ಕಂಥ ಕುಟುಂಬಗಳು 211 ಇವೆ. ಹಾಗಾದರೆ ಯಾದೃಚ್ಛಿಕವಾಗಿ ಆರಿಸಿದ ಈ ಒಂದು ಕುಟುಂಬದಲ್ಲಿ 2 ಹುಡುಗಿಯರಿರುವ, ಒಂದು ಹುಡುಗಿ ಇರುವ, ಹುಡುಗಿ ಇಲ್ಲದ ಕುಟುಂಬದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಈ ಸಂಭವನೀಯತೆಗಳ ಮೊತ್ತವು 1 ಆಗಿದೆಯೇ ಎಂಬುದನ್ನು ಕೂಡ ಪರೀಕ್ಷಿಸಿ. ಹಾಗಾದರೆ ಮಕ್ಕಳೇ, ಈ ಸಮಸ್ಯೆಯನ್ನು ಬಿಡಿಸೋಣವೇ? ಮಕ್ಕಳೇ, ಇಲ್ಲಿ 2 ಹುಡುಗಿಯರನ್ನು ಹೊಂದಿರುವ ಕುಟುಂಬಗಳ ಸಂಖ್ಯೆಯನ್ನು ಎ ಎಂದು ಇಟ್ಟುಕೊಳ್ಳೋಣ. ಆಗ ಇದರ ಸಂಭವನೀಯತೆ ಪಿ ಆಫ್ ಎ, ಇದರ ಸಂಭವನೀಯತೆ P of A is equal to ನಮಗೆ N of A by N of S, ಅಂದರೆ ಒಟ್ಟು ಎನ್ ಆಫ್ ಎ ಎರಡು ಹುಡುಗಿಯರನ್ನು ಹೊಂದಿರುವ ಕುಟುಂಬಗಳ ಘಟನೆ ಎ ಅಂತ ಇಟ್ಕೊಂಡಿದ್ದೀವಿ. ಒಟ್ಟು ಸಮೀಕ್ಷೆ ಮಾಡಿದಂಥ ಸಂಖ್ಯೆ ಎನ್ ಆಫ್ ಎಸ್ ಆಗಿರಲಿ. ಆಗ ನಮಗೆ ಇಲ್ಲಿ 1500 ಕುಟುಂಬಗಳನ್ನು ಸಮೀಕ್ಷೆ ಮಾಡಿದಾಗ ಎರಡು ಹುಡುಗಿಯರನ್ನು ಹೊಂದಿರುವ ಕುಟುಂಬಗಳ ಸಂಖ್ಯೆ 475. ಹಾಗಾಗಿ ಎ ಘಟನೆಯ ಸಂಭವನೀಯತೆ 1500ಕ್ಕೆ 475. ಹಾಗಾದರೆ ಎ ಘಟನೆ ಏನು? ಎರಡು ಹುಡುಗಿಯರನ್ನು ಹೊಂದಿರುವ ಕುಟುಂಬಗಳು. ಹಾಗಾದರೆ ನಾವು ಒಂದು ಹುಡುಗಿಯರನ್ನು ಹೊಂದಿರುವ ಕುಟುಂಬದ ಘಟನೆಯನ್ನು ಬಿ ಅಂತ ಇಟ್ಕೊಳ್ಳೋಣ. ಆಗ ಬಿ ಘಟನೆಯ ಸಂಭವನೀಯತೆ P of B, probability of B is equal to ಸೂತ್ರ ಎನ್ ಆಫ್ ಬಿ ಅಂದರೆ ಒಂದು ಹುಡುಗಿಯರನ್ನು ಹೊಂದಿರುವ ಕುಟುಂಬಗಳ ಸಂಖ್ಯೆ ಡಿವೈಡೆಡ್ ಬೈ ಒಟ್ಟು ಸಮೀಕ್ಷೆ ಮಾಡಿದ ಕುಟುಂಬಗಳನ್ನು ನಾವು ಎನ್ ಆಫ್ ಎಸ್ ಅಂತ ತೆಗೆದುಕೊಂಡಿದ್ದೀವಿ. ಆಗ ಇದು 1500ಕ್ಕೆ ಒಟ್ಟು ಕುಟುಂಬಗಳ ಸಂಖ್ಯೆ ಲೆಕ್ಕದಲ್ಲಿ ಕೊಟ್ಟಿರುವಂತೆ ಒಂದು ಹುಡುಗಿಯರನ್ನು ಹೊಂದಿರುವ ಕುಟುಂಬಗಳು 814. ಹಾಗಾಗಿ 1500ಕ್ಕೆ 814 ಆಗುತ್ತೆ. ಅದೇ ರೀತಿ ಹುಡುಗಿಯರನ್ನು ಹೊಂದಿಲ್ಲದ ಕುಟುಂಬಗಳನ್ನು ನಾವು ಕುಟುಂಬದ ಘಟನೆಯನ್ನು ಸಿ ಅಂತ ಇಟ್ಕೊಳ್ಳೋಣ. ಆಗ ಸಿ ಘಟನೆಯ ಸಂಭವನೀಯತೆ P of C is equal to N of C divided by N of S ಅಂತಾಗುತ್ತೆ. Is equal to N of C by N of S is equal to ಲೆಕ್ಕದಲ್ಲೇ ಕೊಟ್ಟಿದ್ದಾರೆ 211 ಡಿವೈಡೆಡ್ ಬೈ 1500. ಅಂದರೆ 1500 ಕುಟುಂಬಗಳನ್ನು ಸಮೀಕ್ಷೆ ಮಾಡಿದಾಗ 211 ಕುಟುಂಬಗಳಲ್ಲಿ ಯಾವ ಹುಡುಗಿಯರನ್ನು ಹೊಂದಿರುವುದಿಲ್ಲ. ಹಾಗಾದರೆ P of A plus P of B plus P of C ಇವುಗಳ ಮೊತ್ತವನ್ನು ನಾವು ನೋಡೋದಾದರೆ P of A plus P of B plus P of C is equal to 475 divided by 1500. ಅದೇ ರೀತಿ ಪಿ ಆಫ್ ಬಿ 814 ಡಿವೈಡೆಡ್ ಬೈ 1500 plus P of C 211 divided by 1500. ಇಲ್ಲಿ ಛೇದಗಳು ಸಮನಾಗಿವೆ. ಅಂಶಗಳನ್ನು ಕೂಡಿದಾಗ ಅಂಶವೂ ಕೂಡ 1500 ಆಗುತ್ತದೆ. ಹಾಗಾಗಿ 1500 ಡಿವೈಡೆಡ್ ಬೈ 1500. ಹಾಗಾಗಿ 1500 ಒಂದಲೇ 1500. ಹಾಗಾಗಿ ಮೊತ್ತವು ಒಂದಕ್ಕೆ ಸಮನಾಗುತ್ತದೆ.
ಮೂರು ನಾಣ್ಯಗಳನ್ನು ಏಕಕಾಲದಲ್ಲಿ 200 ಬಾರಿ ಚಿಮ್ಮಲಾಗಿದೆ. ವಿವಿಧ ಫಲಿತಗಳ ಆವೃತ್ತಿಯನ್ನು ಈ ಕೆಳಗೆ ಕೊಡಲಾಗಿದೆ. ಫಲಿತ: 3 ಶಿರಗಳು, 2 ಶಿರಗಳು, 1 ಶಿರ, ಶಿರವಲ್ಲ. ಆವೃತ್ತಿ 23, 72, 77, 28. ಮೂರು ನಾಣ್ಯಗಳನ್ನು ಪುನಃ ಏಕಕಾಲದಲ್ಲಿ ಚಿಮ್ಮಿದಾಗ ಎರಡು ಶಿರಗಳು ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಮಕ್ಕಳೇ, ಲೆಕ್ಕವನ್ನು ನಾವು ಈ ರೀತಿ ಅರ್ಥ ಮಾಡ್ಕೋಬೇಕು. 3 ಶಿರಗಳು 23 ಬಾರಿ ಬರುತ್ತವೆ, 2 ಶಿರಗಳು 72 ಬಾರಿ ಬರುತ್ತವೆ, 1 ಶಿರ 77 ಬಾರಿ ಬರುತ್ತದೆ, ಶಿರವಲ್ಲದ್ದು 28 ಬಾರಿ ಬರುತ್ತದೆ. ಹಾಗಾದರೆ ಈ ಮೂರು ನಾಣ್ಯಗಳನ್ನು ಪುನಃ ಏಕಕಾಲದಲ್ಲಿ ಚಿಮ್ಮಿದಾಗ 2 ಶಿರಗಳು ಬರುವ ಸಂಭವನೀಯತೆಯನ್ನು ನಾವೀಗ ಕಂಡುಹಿಡಿಯಬೇಕಾಗಿದೆ. ಮಕ್ಕಳೇ, ಎರಡು ಶಿರಗಳನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಎರಡು ಶಿರಗಳನ್ನು ಪಡೆದಿರತಕ್ಕಂಥ N of E is equal to ಎರಡು ಶಿರಗಳನ್ನು ಪಡೆದಿರತಕ್ಕಂಥ ಸಂಭವನೀಯತೆ, ಅಲ್ಲಿ ಎರಡು ಶಿರಗಳು ಇರ್ತಕ್ಕಂಥದ್ದು 72 ಬಾರಿ ಇದೆ. ಹಾಗಾಗಿ N of E is equal to 72 ಆಗುತ್ತೆ. ಸೂತ್ರ ಪಿ ಆಫ್ ಇ ಅಂದರೆ ಈ ಘಟನೆಯ ಸಂಭವನೀಯತೆ, ಈ ಘಟನೆಯನ್ನು ಎರಡು ಶಿರಗಳು ಬರುವ ಸಂಭವನೀಯತೆ. ಹಾಗಾಗಿ P of E is equal to N of E by N of S. ಹಾಗಾದರೆ N of E divided by N of S ಅಂತಾಗುತ್ತೆ. ಆ ಕಾರಣದಿಂದ ಪಿ ಆಫ್ ಇ ಅಂದರೆ ಈ ಘಟನೆಯ ಸಂಭವನೀಯತೆ P of E is equal to N of E ಅಂದರೆ 72 divided by N of S ಅಂತಂದರೆ 200. ಹಾಗಾಗಿ ಎರಡು ಶಿರಗಳನ್ನು ಪಡೆಯುವ ಈ ಘಟನೆಯ ಸಂಭವನೀಯತೆ 200ಕ್ಕೆ 72 ಆಗಿದೆ. ಮಕ್ಕಳೇ, ಇನ್ನೊಂದು ಉದಾಹರಣೆಯನ್ನು ಇಲ್ಲಿ ನೋಡೋಣ. ಸಂಖ್ಯಾಶಾಸ್ತ್ರ ವಿಷಯದ ಬಗ್ಗೆ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ತಿಳಿಯಲು 200 ವಿದ್ಯಾರ್ಥಿಗಳ ಒಂದು ಸಮೀಕ್ಷೆಯನ್ನು ನಡೆಸಲಾಯಿತು. ಕೆಳಗಿನ ಕೋಷ್ಟಕದಲ್ಲಿ ದತ್ತಾಂಶಗಳನ್ನು ದಾಖಲಿಸಿದೆ. ಅಭಿಪ್ರಾಯ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ. ಅಭಿಪ್ರಾಯ ಇಷ್ಟಪಡುವವರು ಅಂದರೆ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವವರು 135 ವಿದ್ಯಾರ್ಥಿಗಳು, ಇಷ್ಟಪಡದವರು ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡದವರು 65 ವಿದ್ಯಾರ್ಥಿಗಳು. ಹಾಗಾದರೆ ಒಬ್ಬ ವಿದ್ಯಾರ್ಥಿಯನ್ನು ಯಾದೃಚ್ಛಿಕವಾಗಿ ಆರಿಸಿದರೆ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವ, ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡದ ವಿದ್ಯಾರ್ಥಿಯ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಮಕ್ಕಳೇ, ನಾವಿಲ್ಲಿ ಒಬ್ಬ ವಿದ್ಯಾರ್ಥಿಯನ್ನು ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವ ವಿದ್ಯಾರ್ಥಿಯನ್ನು ನಾವು ಎ ಅಂತ ಇಟ್ಕೊಳ್ಳೋಣ. ಅದೇ ರೀತಿ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡದ ವಿದ್ಯಾರ್ಥಿಯನ್ನು ಈ ಘಟನೆಯನ್ನು ಬಿ ಅಂತ ಇಟ್ಕೊಳ್ಳೋಣ. ಹಾಗಾದರೆ ಎ ಘಟನೆಯ ಸಂಭವನೀಯತೆ ಸೂತ್ರ P of A is equal to ಅಂದರೆ ಎ ಘಟನೆಯ ಸಂಭವನೀಯತೆ ಪಿ ಆಫ್ ಎ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವ ವಿದ್ಯಾರ್ಥಿ, ಇದನ್ನು N of A ಇಷ್ಟಪಡುವವರ ಸಂಖ್ಯೆ ಎನ್ ಆಫ್ ಎ, ಇಲ್ಲಿ ಇದು 135 ಅಂತಕ್ಕಂಥದ್ದು ಎನ್ ಆಫ್ ಎ ಆಗುತ್ತೆ, divided by N of S. ಹಾಗಾದರೆ ಎ ಘಟನೆಯ ಸಂಭವನೀಯತೆ ಒಟ್ಟು ಅಭಿಪ್ರಾಯ ಸಂಗ್ರಹಿಸಿದಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 200, 200ಕ್ಕೆ ಎನ್ ಆಫ್ ಎ ಅಂದರೆ 135. ಈ ಒಂದು ಸಂಭವನೀಯತೆ ಘಟಕದಲ್ಲಿ ನಾವು ಸುಲಭ ರೂಪಕ್ಕೆ ತರದೆ, ಈ ಬೆಲೆಯನ್ನು ಸುಲಭ ರೂಪಕ್ಕೆ ತರದೆ ಈಗೂ ಕೂಡ ಬರೆದು ಬಿಡಬಹುದು. ಹಾಗಾಗಿ ಎ ಘಟನೆಯ ಸಂಭವನೀಯತೆ 200ಕ್ಕೆ 135 ಅಂದರೆ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವ ವಿದ್ಯಾರ್ಥಿಗಳ ಸಂಭವನೀಯತೆ 135/200 ಆಗಿದೆ. ಅದೇ ರೀತಿ ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡದ ವಿದ್ಯಾರ್ಥಿಗಳ ಘಟನೆಯನ್ನು ನಾವು ನೋಡೋದಾದರೆ ಇದನ್ನು ಬಿ ಅಂತ ತೆಗೆದುಕೊಂಡಿದ್ದೀವಿ. ಹಾಗಾಗಿ ಪಿ ಆಫ್ ಬಿ, ಬಿ ಘಟನೆಯ ಸಂಭವನೀಯತೆ is equal to N of B by N of S, N of B by N of S. ಹಾಗಾದರೆ ಬಿ ಘಟನೆಯ ಸಂಭವನೀಯತೆ ಎನ್ ಆಫ್ ಬಿ ಅಂದರೆ 65, ಎನ್ ಆಫ್ ಎಸ್ ಅಂತಂದರೆ ಇಲ್ಲಿ 200. ಹಾಗಾಗಿ 200 ವಿದ್ಯಾರ್ಥಿಗಳಲ್ಲಿ 65 ವಿದ್ಯಾರ್ಥಿಗಳು ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವುದಿಲ್ಲ. ಹಾಗಾಗಿ ಬಿ ಘಟನೆಯ ಸಂಭವನೀಯತೆ 65/200 ಆಗಿದೆ. ಹಾಗಾದರೆ ಮಕ್ಕಳೇ, ಈ ಒಂದು ಘಟಕದಲ್ಲಿ ನಾವು ಕಲಿತಂಥ ಅಂಶಗಳನ್ನು ಈ ಅಧ್ಯಾಯದಲ್ಲಿ ನಾವು ಈ ಕೆಳಗಿನ ಅಂಶಗಳನ್ನು ಅಧ್ಯಯನ ಮಾಡಿದ್ವಿ. ಪ್ರಯೋಗದ ಕೆಲವು ಫಲಿತಗಳ ಸಂಗ್ರಹವು ಆ ಪ್ರಯೋಗದ ಘಟನೆಯಾಗಿರುತ್ತದೆ ಮತ್ತು ಈ ಎಂಬತಕ್ಕಂಥ ಘಟನೆಯ ಪ್ರಾಯೋಗಿಕ ಸಂಭವನೀಯತೆ P of E is equal to N of E by N of S ಅಥವಾ ಘಟನೆ ಇ ಸಂಭವಿಸುವ ಯತ್ನಗಳ ಸಂಖ್ಯೆ ಡಿವೈಡೆಡ್ ಬೈ ಒಟ್ಟು ಯತ್ನಗಳ ಸಂಖ್ಯೆ. ಮತ್ತು ಒಂದು ಘಟನೆಯ ಸಂಭವನೀಯತೆಯು ಯಾವಾಗಲೂ 0 ಮತ್ತು 1ರ ನಡುವೆ ಇರುತ್ತದೆ ಎಂಬುದಾಗಿ ನಾವು ತಿಳಿದುಕೊಂಡ್ವಿ ಮಕ್ಕಳೇ. ಅಂದರೆ 0 ಮತ್ತು 1 ಎರಡನ್ನು ಸೇರಿಸಿ. ಕೆಲವು ಒಂದು ಬಹು ಆಯ್ಕೆ ಮಾದರಿ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, 6 ಮುಖದ ದಾಳವನ್ನು ಎಸೆಯಲಾಗಿದೆ, ಮೇಲೆ ಬಂದ ಮುಖವು 7 ಆಗಿರುವ ಘಟನೆಯ ಸಂಭವನೀಯತೆ. ಒಂದು ದಾಳದಲ್ಲಿ 6 ಮುಖಗಳಿರೋದ್ರಿಂದ ಪ್ರತಿ ಮುಖದ ಒಂದೊಂದು ಮುಖದ ಮೇಲೆ 1, 2, 3, 4, 5, 6, 7 ಎಂಬುದಾಗಿ ಗುರುತಿಸಿರ್ತಾರೆ. ಆದರೆ ಅಲ್ಲಿ 7 ಬರೆದೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಒಂದು ಅಸಂಭವ ಘಟನೆಯಾಗಿರುತ್ತದೆ. ಹಾಗಾಗಿ ಇಲ್ಲಿ ಉತ್ತರ ನಮಗೆ ಬರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ ಈಗ ಒಂದು ಘಟನೆಯಲ್ಲಿ 0 ಆಗಿರುತ್ತದೆ. ಯಾಕೆಂದರೆ ಇದೊಂದು ಅಸಂಭವ ಘಟನೆ, 7 ಅಂತಕ್ಕಂಥದ್ದು ಬರೋದಕ್ಕೆ ಸಾಧ್ಯತೆಯೇ ಇಲ್ಲ. ಹಾಗಾದರೆ ಮಕ್ಕಳೇ, ನಾವು ಇನ್ನೊಂದು ಘಟನೆಯನ್ನು ನಾವು ನೋಡೋದಾದರೆ, 4 ಚೀಟಿಗಳಲ್ಲಿ 1, 2, 3, 4 ಎಂದು ಸಂಖ್ಯೆಯನ್ನು ನಮೂದಿಸಿದೆ.
ಅದರಲ್ಲಿ ಒಂದನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದೆ. ಬರುವ ಸಂಖ್ಯೆ 4 ಆಗದಿರುವ, ಬರುವ ಸಂಖ್ಯೆ 4 ಆಗದಿರುವ ಸಂಭವನೀಯತೆಯು ಎಷ್ಟು ಅಂತ ಕೇಳಿದ್ದಾರೆ ಮಕ್ಕಳು. ಇಲ್ಲಿ ಬರುವ ಸಂಖ್ಯೆ 4 ಆಗದಿರುವ ಅಂದರೆ 4 ಬರದೇ ಇರತಕ್ಕಂಥ ಇನ್ನು ಉಳಿದಿರತಕ್ಕಂಥ ಸಂಖ್ಯೆಗಳು 1, 2, 3, ಅಂದರೆ ಒಟ್ಟು 3, 4, ಒಟ್ಟಾರೆ 4ಕ್ಕೆ 3. 4 ಬರದೇ ಇರತಕ್ಕಂಥ ಸಂಭವನೀಯತೆ ಯಾವುದು ಅಂದರೆ 4ಕ್ಕೆ 3. ಹಾಗಾಗಿ ಈ ಒಂದು ಘಟನೆಯಲ್ಲಿ ಉತ್ತರ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ಆಪ್ಷನ್ ಸಿ 4ಕ್ಕೆ 3, ಅಂದರೆ 4 ಆಗದಿರುವ ಘಟನೆಯ ಸಂಭವನೀಯತೆ 4ಕ್ಕೆ 3 ಎಂದು ಹೇಳಬಹುದು. ಹಾಗಾದರೆ ಎರಡು ವಿಭಿನ್ನ ನಾಣ್ಯಗಳನ್ನು ಏಕಕಾಲದಲ್ಲಿ 100 ಬಾರಿ ಚಿಮ್ಮಲಾಗಿದೆ. 37 ಬಾರಿ ಎರಡು ಮುಖಗಳು ಒಂದೇ ಆಗಿವೆ. ಎರಡು ಮುಖಗಳು ಬೇರೆ ಬೇರೆಯಾಗಿರುವ ಘಟನೆಯ ಸಂಭವನೀಯತೆ. ಇಲ್ಲಿ ಬೇರೆ ಬೇರೆಯಾಗಿರುವ ಘಟನೆಯ ಸಂಭವನೀಯತೆ ಎಂದಾಗ ಒಟ್ಟು 100 ಬಾರಿ ಚಿಮ್ಮಲಾಗಿದೆ, 37 ಬಾರಿ ಒಂದೇ ಬಂದಿದ್ದಾವೆ ಅಂದರೆ ಅಲ್ಲಿ 100ರಲ್ಲಿ 37 ಬಾರಿ ಅಂದರೆ ಮೈನಸ್ 37 ತೆಗೆದರೆ ಇನ್ನು 63 ಬಾರಿ ಬೇರೆ ಬೇರೆ ಆಗಿವೆ. ಹಾಗಾಗಿ ನಾವಿಲ್ಲಿ ಈ ಒಂದು ಘಟನೆಯ ಸಂಭವನೀಯತೆಯನ್ನು ನಾವೇನಂತ ಹೇಳ್ಬೋದು ಅಂದರೆ ಇಲ್ಲಿ 63 ಬಾರಿ ಬೇರೆ ಬೇರೆ ಆಗಿರೋದ್ರಿಂದ ಒಟ್ಟಾರೆ 100 ಘಟನೆಗಳಲ್ಲಿ ಬೇರೆ ಬೇರೆ ಆಗಿರುವ ಘಟನೆಯ ಸಂಭವನೀಯತೆ 100ಕ್ಕೆ 63, ಅಂದರೆ ಆಪ್ಷನ್ ಬಿ ಉತ್ತರ ಇಲ್ಲಿ option B is equal to 100ಕ್ಕೆ 63 ಎಂದು ಹೇಳಬಹುದು. ಮಕ್ಕಳೇ, ನಾವು ಇದುವರೆಗೂ ಕೂಡ ಈ ಒಂದು ಘಟಕದಲ್ಲಿ ಸಂಭವ ಅನಿಶ್ಚಿತತೆಯನ್ನು ಕೂಡ ಗಣಿತದಲ್ಲಿ ಲೆಕ್ಕಾಚಾರ ಮಾಡ್ತಕ್ಕಂಥ ಒಂದು ಘಟನೆಗಳನ್ನು ನಾವು ಸಂಭವನೀಯತೆಯಾಗಿ ನಾವು ಇದುವರೆಗೂ ಕೂಡ ಕಲ್ತ್ವಿ. ಹಾಗಾಗಿ ಈ ಒಂದು ಅಂಶಗಳನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ಮಕ್ಕಳೇ. ಎಲ್ಲರಿಗೂ ಕೂಡ ಧನ್ಯವಾದಗಳು.